ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಶಪಥಗೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ.
Dhammapaṭipattiya dhammaṃ imāya dhammānudhammapaṭipattiya saṅghaṃ pūjemi. Vandāmi cetiyaṃ sabbaṃ sabbaṭṭhānesu patiṭṭhitaṃ sārīrikadhātu mahābodhi buddharūpaṃ sakalaṃ sadā. Yassa mūle nisinno va sabbadhi vijayaṃ gatā patto sabbaññutaṃ santaṃ vande taṃ pāṇipādapaṃ. Ime ete mahābodhi abhijjo ca sarvakavo
ಆಸನಗಳಲ್ಲಿ ಕುಳಿತುಕೊಳ್ಬೇಕಂತ ಮನವಿಯನ್ನು ಮಾಡ್ಕೊಳ್ತೇನೆ. ದಯಮಾಡಿ ಬಂದಿರೋ ಅತಿಥಿಗಳಿಗೆ ಮುಂದಿನ ಎರಡು ಸಾಲುಗಳಲ್ಲಿ ಅವಕಾಶ ಮಾಡಿಕೊಡಿ.
ಬಿ ಚಂದ್ರಶಣ್ಣ ಮತ್ತೆ ಅಂಜನ್ ಬೌದ್ಧ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಒಂದು ನುಡಿನಮನ ಕಾರ್ಯಕ್ರಮಕ್ಕೆ ನಾನು ಬಹಳ ಅಭೂತಪೂರ್ವವಾಗಿ ಈ ಒಂದು ನುಡಿನಮನ ಸಮಿತಿಯ ನಿರ್ವಹಣಾ ಸಮಿತಿಯ ಉಸ್ತುವಾರಿ ಹಾಗೂ ದಲಿತ ಸಂಘರ್ಷ ಸೇನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜಿ ಆರ್ ಆನಂದರವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಹಮ್ಮಿಕೊಂಡಿದ್ವಿ. ಹಾಗಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿಮಾನ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಅವಧಿಯಲ್ಲಿ ಅವರನ್ನ ನೆನೆಸ್ಕೊಂಡು ಅವರ ಆಶಯಗಳೇನಿದ್ದವು, ಅವರನ್ನ ಮುನ್ನಡೆಸ್ತಕ್ಕಂಥ ಕೆಲಸವನ್ನ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಬರೀ ನುಡಿ ನಮನವನ್ನ ಹೇಳಿ ಅವರು ಇದ್ರು, ಬದುಕರು, ಹೋದ್ರು ಅಂತ ಹೇಳೋದಲ್ಲ. ಅವರ ಕನಸುಗಳೇನಾಗಿತ್ತು, ಅವರು ಏನನ್ನ ಬಯಸಿದ್ರು ಅನ್ನೋದನ್ನ ನಮ್ಮ ಗಣ್ಯಮಾನ್ಯರಿದ್ದಾರೆ, ಮಾತಾಡ್ತಾರೆ. ಆ ವಿಚಾರಗಳನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಅವರ ಆಶಯಗಳನ್ನ ಮುನ್ನಡೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಮಾತನ್ನ ಹೇಳ್ತಾ, ನಮ್ಮ ಇಂಜಿನಹಳ್ಳಿ ಅಂಜನ್ ಬೌದ್ಧವರು ಬೌದ್ಧ ಧರ್ಮ ಮತ್ತು ಬಹುಜನ್ ಚಳವಳಿಯಲ್ಲಿ ತೊಡಗಿಸಿಕೊಂಡಂತ ನಾಯಕರು. ಅವರು ಕೂಡ ಅಕಾಲಿಕ ಮರಣವನ್ನ ಹೊಂದಬೇಕಾಯಿತು. ಅದ್ರ ಕಾರಣಾಂತರಗಳಿಂದ ಹಲವು ಒತ್ತಡಗಳಿರ್ತಾವೆ ಹೋರಾಟಗಾರರಿಗೆ. ನಮ್ಮ ಹೋರಾಟಗಳಲ್ಲೇ ಅನೇಕರು ತಮ್ಮ ಜೀವಿತವನ್ನ ತ್ಯಾಗ ಮಾಡಿದ್ದಾರೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಆಗಿರ್ಬೋದು, ಚಂದ್ರಪ್ರಸಾದ್ ತ್ಯಾಗಿ ಆಗಿರ್ಬೋದು, ನಮ್ಮ ಚಿಂತಾಮಣಿಯ ಶಿವಣ್ಣ ಆಗಿರ್ಬೋದು, ನಮ್ಮ ಚಿತ್ರದುರ್ಗದ ಜಯಣ್ಣ, ಇವರೆಲ್ಲರೂ ಕೂಡ ಹೋರಾಟ ಮಾಡ್ತಾ ಮಾಡ್ತಾನೆ ತನ್ನ ಜನಾಂಗಕ್ಕೋಸ್ಕರ ಹೋರಾಟ ಮಾಡ್ತಾನೆ ತನ್ನ ಜೀವವನ್ನ ತ್ಯಾಗ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ಕಂಡಿದ್ದೀವಿ.
ನಮೋ ಸಂಘಾಯ, ಎಲ್ಲ ಜೋರಾಗಿ ಹೇಳಿ. ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ ಸಂಘಾಯ. ಸಾಧು, ಸಾಧು, ಸಾಧು. ಮೊಟ್ಟ ಮೊದಲಾಗಿ ವೇದಿಕೆಯ ಮೇಲೆ ಸ್ಲಿಪ್ಪರ್ಗಳನ್ನ ತರಬಾರ್ದು. ಫಸ್ಟ್ ಸ್ಲಿಪ್ಪರ್ಗಳನ್ನು ಬಿಚ್ಚಿ. ಎರಡನೇದು, ಯಾವ ಜ್ಞಾನವನ್ನು, ಯಾವ ಸಂಪಾದನೆಗಳನ್ನು ಅಭಿಧಮ್ಮ ಧ್ವಜ ಅಂತ ನಾವು ಕರೀತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ನಾವು ಕೃತಜ್ಞತೆ ಹೇಳುತ್ತಾ, ಈ ಸಂದರ್ಭದಲ್ಲಿ ಎಲ್ಲ ಉಪಾಸಕ ಮತ್ತೆ ಉಪಾಸಕಿಯರಲ್ಲಿ, ಧಮ್ಮ ಬಂಧು ಧಮ್ಮ ಮಿತ್ರರೇ, ಯಾರು ಧಮ್ಮಚಾರಿ ಆಗಿರುವಂತಹ ನಮ್ಮ ಸಿದ್ಧಾರ್ಥರವರು ಮತ್ತು ಅವರ ಮನೆಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತು ಮಹಾ ಉಪಾಸಕರು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಪುಣ್ಯಾನುಮೋದನಕ್ಕೆ ನೀವೆಲ್ಲ ಕೂಡ ಆಗಮಿಸಬೇಕು ಅಂತ ಕೇಳ್ಕೊಳ್ತೇನೆ. ಬುದ್ಧ ಧಮ್ಮ ಸಂಘದ ಆಶೀರ್ವಾದದೊಂದಿಗೆ ಪಂಚಶೀಲ ತತ್ವಗಳನ್ನು ಎಲ್ಲರೂ ಕೂಡ ಸ್ವೀಕಾರ ಮಾಡೋಣ. ಎಲ್ಲರೂ ಕೂಡ ಎದ್ದು ನಿಂತು ಗೌರವಯುತವಾಗಿ ಅಲ್ಲೇ ಸ್ಲಿಪ್ಪರ್ ಅನ್ನು ಅಲ್ಲೇ ಬಿಟ್ಟು ಎದ್ದು ನಿಂತು ನಾವು ಪಂಚಶೀಲವನ್ನು ಸ್ವೀಕರಿಸೋಣ.
Ahaṃ bhante tisaraṇena saddhiṃ pañcasīlaṃ dhammaṃ yācāmi. Anuggahaṃ katvā sīlaṃ detha me bhante.
Dutiyampi, tatiyampi, okāsa, ahaṃ bhante, tisaraṇena sīlaṃ detha me bhante, anukampaṃ upādāya.
Yamahaṃ vadāmi taṃ vadetha. Sambuddhassa.
Namo tassa bhagavato arahato sammāsambuddhassa.
ಎಲ್ಲರೂ ಜೋರಾಗಿ ಹೇಳಿ. Namo tassa bhagavato arahato sammāsambuddhassa.
Namo tassa bhagavato arahato sambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi buddhaṃ saraṇaṃ gacchāmi. Dutiyampi saṅghaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Tatiyampi buddhaṃ saraṇaṃ gacchāmi.
Tatiyampi buddhaṃ saraṇaṃ gacchāmi.
Tatiyampi dhammaṃ saraṇaṃ gacchāmi.
Tatiyampi saṅghaṃ saraṇaṃ gacchāmi.
ನಾವು ಸತ್ಯಕ್ಕೆ ಮಾತ್ರ ಶರಣಾಗುತ್ತೇವೆ. ಭಂತೆ, ನಾವು ಹಾಗೂ ಸತ್ಯವಂತರ ಮಾರ್ಗದಲ್ಲಿ ನಡೆಯುತ್ತೇವೆ. ಭಂತೆ, ನಾವು ಇನ್ನು ಮುಂದೆ ಪ್ರಾಣಹತ್ಯೆಯನ್ನು ಮಾಡುವುದಿಲ್ಲ, ಪ್ರಾಣ ರಕ್ಷಣೆಯನ್ನು ಮಾಡುತ್ತೇವೆ. ಭಂತೆ, ನಾವು ಇನ್ನು ಮುಂದೆ ಕಳ್ಳತನವನ್ನು ಮಾಡುವುದಿಲ್ಲ. ದಾನವಂತರಾಗಿ, ಶೀಲವಂತರಾಗಿ, ಪ್ರಜ್ಞಾವಂತರಾಗಿ ಬದುಕುತ್ತೇವೆ. ಭಂತೆ, ನಾವು ಎಂದಿಗೂ ಕೆಟ್ಟ ಮಾತು, ಕೆಟ್ಟ ವಿಚಾರದಲ್ಲಿ ತೊಡಗುವುದಿಲ್ಲ. ಎಲ್ಲ ಅಣ್ಣ, ಅಕ್ಕ, ತಂಗಿಯ ರೀತಿ ಕರುಣೆ ಭಾವನೆಯಿಂದ ಸಮಾನವಾಗಿ ನೋಡುತ್ತೇವೆ.
ಬಿ.ಟಿ. ವೆಂಕಟೇಶನ್ ಅವರು ಈ ಒಂದು ವೇದಿಕೆಗೆ ತಡವಾಗಿ ಆಗಮಿಸಿದ್ದಾರೆ. ದಯಮಾಡಿ ಅವರಿಗೂ ಒಂದು ಬುದ್ಧ ನಮನದ ಬಾವುಟವನ್ನು ಅವರಿಗೆ ದಯಮಾಡಿ ಕೊಟ್ಟು ಸ್ವಾಗತವನ್ನ ಬಯಸಬೇಕು ಅಂತೇಳಿ ಈ ಮೂಲಕ ದಯಮಾಡಿ ಅವರಲ್ಲಿ ಕೇಳ್ಕೊಳ್ತೇನೆ. ಡಿ.ಟಿ. ವೆಂಕಟೇಶನ್ ಅವರು ದಯಮಾಡಿ ತಡವಾಗಿ ಬರ್ತಾ ಇರೋರು ನಮ್ಮ ಬುದ್ಧ ಚಿಂತಕರು ಆದಂತ ನಾಗೇಶ್ ಆಗ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ.
ಹಿರಿಯ ನಾಯಕರಾದಂತಹ ಕೋಡ್ಮುನಿಯಪ್ಪ ಅವರು ಸಹ ಆಗಮಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಬಂದು ಹೂವನ್ನು ಹಾಕಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ತೇನೆ. ಡಿ ಟಿ ವೆಂಕಟೇಶನ್ ಅವರಿಗೆ ತಾಲೂಕು ಇದ್ದಾರೆ. ದಯಮಾಡಿ ಪುಷ್ಪವನ್ನು ಹಾಕಿ, ದಯಮಾಡಿ ಮುಂದಿನ ಎರಡು ಸಾಲುಗಳಲ್ಲಿ ದಯಮಾಡಿ ತಾಯಿಗೆ ನಾವು ಗೌರವಿಸುವಂತ ಒಂದು ನಮನಕ್ಕೆ ಪೂರಕವಾಗಿ ಮಾತನಾಡೋರಿದ್ದಾರೆ.
ಇದಕ್ಕೆ ಉದಾಹರಣೆಯಾಗಿ ತಮಿಳುನಾಡಿನಲ್ಲಿ ಅಣ್ಣಾದೊರೆಯವರು ತೀರ್ಕೊಂಡಾಗ ಅವ್ರಿಗೋಸ್ಕರ ಸುಮಾರು 7 ಜನ ಪ್ರಾಣವನ್ನು ತ್ಯಾಗ ಮಾಡಿದ್ರು. MGR ಸತ್ತಾಗ 11 ಜನ ಪ್ರಾಣ ತ್ಯಾಗ ಮಾಡಿದ್ರು. ಅದೇ ರೀತಿ ಅದು ರಾಜಶೇಖರ್ ಆತ ಸತ್ತಾಗ ಅವನ ಅನುಯಾಯಿಗಳು ಸುಮಾರು 341 ಜನ ಸತ್ತೋಗ್ತಾರೆ. ಅದು ಸಾವೇ, ಸಾವಿಗೋಸ್ಕರ ಸಾವು. ನಂತರ ಅಮೆರಿಕ ದೇಶದ
ಪ್ರಾಂತ್ಯದಲ್ಲಿ ಇವತ್ತು ದೇವನಹಳ್ಳಿ ಆಗುವುದು, ಇದು ನಮ್ಮ ಲೋಕೇಶ್ ಅವರ ಕಾಲೇಜು ಇದಾಗುವುದು, ಮತ್ತೆ ಇಲ್ಲಿ ಮಾಲೂರಲ್ಲಿ ಬಹಳ ಬಹಳ ಅದ್ಭುತವಾದಂತಹ ಒಂದು ಬೌದ್ಧ ಧರ್ಮ ವಿಸ್ತಾರ ನಡೀತಾ ಇದೆ ಇವತ್ತಲ್ಲಿ. ನಾಳೆ 26ನೇ ತಾರೀಕು ಸಹ ಸುಮಾರು ಒಂದು 10,000 ಜನ ಸೇರಿ ಅಲ್ಲಿ ಒಂದು ಕಾರ್ಯಕ್ರಮನ, ಸಂವಿಧಾನ ಸಮರ್ಪಣಾ ದಿನ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅಲ್ಲಿ ಬುದ್ಧ ಸಂಘನೇ ಅದನ್ನ ಆರ್ಗನೈಸ್ ಮಾಡ್ತಾ ಇದೆ. ಮುಳಬಾಗ್ಲಾಗ್ತಾ ಇದೆ, ಕೋಲಾರ ಆಗ್ತಾ ಇದೆ. ಇದು ಹೊಸಕೋಟೆಯಲ್ಲಿ ಏನಾದರೂ ಸ್ಥಾಪನೆ ಮಾಡಿದ್ದಾಗಿದ್ರೆ ಅದು ಆಂಜಿಯಿಂದ ಪ್ರಾರಂಭ ಆಗಿದೆ. ಅದನ್ನ ಇಲ್ಲಿ ಇವತ್ತು ಬಂದಿರುವಂತ, ನುಡಿ ನಮನಕ್ಕೆ ಬಂದಿರುವಂತ ಎಲ್ಲಾ ನನ್ನ ಧಮ್ಮ ಬಂಧುಗಳು ಅವರ ಹಾದಿಯಲ್ಲಿ, ಧಮ್ಮನ ಬೆಳೆಸುವಂತ ಹಾದಿಯಲ್ಲಿ ಅವರೇನು ಒಂದು ಟ್ರಸ್ಟ್ ಎಲ್ಲ ಮಾಡಿದ್ದಾರೆ. ಇದು ಒಂದು ಆ ಹಾದಿಯಲ್ಲಿ ಧಮ್ಮನ ಬೆಳೆಸುವಂತದಕ್ಕೆ ಎಲ್ಲರೂ ಸಹಕಾರ ನೀಡಿದ್ರೆ, ಮತ್ತೆ ಇವತ್ತು ಇದೇ ಮೊದಲು ಅಂತ ನಾನು ಅನಿಸ್ತಾ ಇದ್ದೀನಿ. ಯಾರು ನಾಯಕರ ಅಗಲಿಕೆ ನಂತರ ನುಡಿ ನಮನ ಏನು ನಡೀತದೋ, ಈ ನುಡಿ ನಮನಕ್ಕೆ ಜಾತ್ಯತೀತವಾಗಿ ಏನು ಎಲ್ಲಾ ಪಕ್ಷದವರು ಇಲ್ಲಿ ಭಾಗವಹಿಸಿರೋದು ಇದೇ ಮೊದಲು ಅಂತ ನಾನಂತೂ ಭಾವಿಸ್ತೀನಿ. ಎಲ್ಲರ ಉದ್ದೇಶನೂ ಈ ಧಮ್ಮ ಅವರನ್ನ ಈ ವೇದಿಕೆಗೆ ಮತ್ತೆ ಈ ಅಂಬೇಡ್ಕರ್ ಭವನಕ್ಕೆ ಸ್ವೀಕಾರ ಮಾಡಿದೆ. ಅದಕ್ಕೆ ಧಮ್ಮದ ಹಾದಿಗೆ ನೀವೆಲ್ಲ ಉಳಿಬೇಕು ಅಂತೇಳಿ ಆವಾಗ ಇವರಿಬ್ಬರ ದಾರಿಗೆ ಒಂದು ಅನುವು ಮಾಡಿಕೊಟ್ಟಂಗೆ ಆಗ್ತದೆ ಅಂತೇಳಿ ನನ್ನ ಮಾತು ವಿರಾಮ ಹೇಳ್ತಿದ್ದೀನಿ. ಜೈ ಭೀಮ್, ನಮೋ.